ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಸಿದ್ಧಾರ್ಥಕ್ ಬಿನ್ಸಾರ್ ವನ್ಯಜೀವಿ ಅಭಯಾರಣ್ಯ. ಇತ್ತೀಚೆಗೆ ಉತ್ತರಾಖಂಡದ ಅಲ್ಮೋರಾದಲ್ಲಿರುವ ಬಿನ್ಸಾರ್ ವನ್ಯಜೀವಿ ಅಭಯಾರಣ್ಯದಲ್ಲಿ ಪೋಸ್ ಭಾರೀ ಕಾಳ್ಗಿಚ್ಚು ನಿಯಂತ್ರಿಸಲು ಭಾರತೀಯ ವಾಯುಪಡೆಯು ಮೇ 17 ಹೆಲಿಕಾಪ್ಟರ್ ಅನ್ನು ನಿಯೋಜಿಸಿದೆ. ಬಿನ್ಸಾರ್ ವನ್ಯಜೀವಿ ಅಭಯಾರಣ್ಯ ಸ್ಥಳ. ಇದು ಭಾರತದ ಉತ್ತರಾಖಂಡ್ ರಾಜ್ಯದಲ್ಲಿ ನೆಲೆಗೊಂಡಿರುವ ಸಂರಕ್ಷಿತ ಪ್ರದೇಶವಾಗಿದೆ. ಇದು ಉತ್ತರಾಖಂಡದ ಅಲ್ಮೋರಾ ಜಿಲ್ಲೆಯ ಉತ್ತರಕ್ಕೆ ಸರಿಸುಮಾರು 33 ಕಿಲೋಮೀಟರ್ ದೂರದಲ್ಲಿರುವ ಹಿಮಾಲಯದ ಕುಮಾನ್ ಪ್ರದೇಶದಲ್ಲಿ ನೆಲೆಗೊಂಡಿದೆ. ಅಭಯಾರಣ್ಯವು ಸುಮಾರು 47 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಬಿನ್ಸಾರ್ ಚಾಂದ್ ರಾಜವಂಶದ ಆಡಳಿತಗಾರರ ಹಿಂದಿನ ಬೇಸಿಗೆಯ ರಾಜಧಾನಿಯಾಗಿತ್ತು. ಅವರು 7ರಿಂದ 18ನೇ ಶತಮಾನದ ವರೆಗೆ ಕುಮಾವುನ್ ಅನ್ನು ಆಳಿದರು. 2,420 ಮೀ ಎತ್ತರದಲ್ಲಿದೆ. ಸ್ಥಳೀಯ ಜನರ ಪ್ರಕಾರ ಬಿನ್ಸಾರ್ ಅನ್ನು ಭಗವಾನ್ ಶಿವನಿಗೆ ಸಮರ್ಪಿಸಲಾದ ಬಿನೇಶ್ವರ್ ಮಹಾದೇವ್ ದೇವಾಲಯದ 16ನೇ ಶತಮಾನದ ದೇವಾಲಯ ಹೆಸರಿಡಲಾಗಿದೆ. ಇದು ಶ್ರೀಮಂತ ಜೀವವೈವಿಧ್ಯತೆ ಮತ್ತು ಹಿಮಾಲಯದ ಶಿಖರಗಳಾದ ಚೌಕಂಬ, ನಂದಾದೇವಿ, ನಂದಾಕೋಟ್, ಪಂಚಚೂಲಿ ಮತ್ತು ಕೇದಾರನಾಥದ ಅದ್ಭುತ ದೃಶ್ಯಾವಳಿಗಳಿಗೆ ಹೆಸರುವಾಸಿಯಾಗಿದೆ. ಫ್ಲೋರಾ. ಅಭಯಾರಣ್ಯವು ಹೆಚ್ಚಿನ ಎತ್ತರದಲ್ಲಿ ಓಕ್ ಮತ್ತು ರೋಡೋಡೆಂಡ್ರಾನ್ ಕಾಡುಗಳಿಂದ ಮತ್ತು ಕಡಿಮೆ ಎತ್ತರದಲ್ಲಿ ಚಿರ್ ಪೈನ್ ಕಾಡುಗಳಿಂದ ಆವೃತವಾಗಿದೆ. ಇದು 25 ವಿಧದ ಮರಗಳು, 24 ವಿಧದ ಪೊದೆಗಳು ಮತ್ತು 7 ವಿಧದ ಹುಲ್ಲುಗಳನ್ನು ಹೊಂದಿದೆ. ಪ್ರಾಣಿ. ಇದು 200ಕ್ಕೂ ಹೆಚ್ಚು ಜಾತಿಯ ಸ್ಥಳೀಯ ಮತ್ತು ವಲಸೆ ಹಕ್ಕಿಗಳಿಗೆ ಮತ್ತು ಭಾರತೀಯ ರೆಡ್ ಫಾಕ್ಸ್ ನರಿಗಳು, ಪೈನ್ ಮಾರ್ಟಿನ್ಸ್ ಮತ್ತು ಮುಳ್ಳುಹಂದಿಗಳಂತಹ ಅಳಿವಿನಂಚಿನಲ್ಲಿರುವ ಜಾತಿಗಳಿಗೆ ಆತಿಥ್ಯ ವಹಿಸುತ್ತದೆ. ಇದು ಚಿರತೆಗಳು, ಗೋರಲ್ಗಳು, ಕಾಡುಹಂದಿಗಳು, ಕಾಕರ್ಗಳು, ಮಂಗಗಳು ಮತ್ತು ಹಿಮಾಲಯದ ಕಪ್ಪು ಕರಡಿಗಳು ಮತ್ತು ಹಿಮಾಲಯನ್ ಮೊನಾಲ್, ಕೋಪ್ಲಾಸ್ ಫೆಸೆಂಟ್ ಮತ್ತು ಹಿಮಾಲಯನ್ ಗ್ರಿಫನ್ ಸೇರಿದಂತೆ ಹಲವಾರು ಜಾತಿಯ ಪಕ್ಷಿಗಳನ್ನು ಸಹ ಹೊಂದಿದೆ. Received at 11 hour 56 minute PM reacted with Siddharthak 4. Carbon nanofluorets. Indian Institute of Technology IIT ಬಾಂಬೆಯ ಸಂಶೋಧಕರು ಸೂರ್ಯನ ಬೆಳಕನ್ನು ಪರಿಣಾಮಕಾರಿಯಾಗಿ ಶಾಖವಾಗಿ ಪರಿವರ್ತಿಸುವ ಸಾಮರ್ಥ್ಯವಿರುವ ಕಾರ್ಬನ್ ನ್ಯಾನೋಫ್ಲೋರೆಟ್ಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಕಾರ್ಬನ್ ನ್ಯಾನೋಫ್ಲೋರೆಟ್ಸ್ ಎಂದರೇನು? ಕಾರ್ಬನ್ ನ್ಯಾನೋಫ್ಲೋರೆಟ್ಗಳು ವಿಶಿಷ್ಟವಾದ ಫ್ಲೋರೆಟ್ ರೀತಿಯ ಆಕಾರದಲ್ಲಿ ಜೋಡಿಸಲಾದ ಇಂಗಾಲದ ಪರಮಾಣುಗಳನ್ನು ಒಳಗೊಂಡಿರುವ ಒಂದು ಅನನ್ಯ ನ್ಯಾನೋಸ್ಟ್ರಕ್ಚರ್ ಆಗಿದೆ. ಅವುಗಳ ಅಸಾಧಾರಣ ಗುಣಲಕ್ಷಣಗಳು ಮತ್ತು ರಚನೆಯ ಕಾರಣದಿಂದಾಗಿ ಅವು ವಸ್ತು ವಿಜ್ಞಾನ, ಎಲೆಕ್ಟ್ರಾನಿಕ್ಸ್ ಮತ್ತು ನ್ಯಾನೋತಂತ್ರಜ್ಞಾನದಲ್ಲಿ ಗಮನಾರ್ಹ ಸಂಭಾವ್ಯ ಅನ್ವಯಿಕೆಗಳನ್ನು ಹೊಂದಿವೆ. ಪ್ರಮುಖ ಲಕ್ಷಣಗಳು ಮತ್ತು ಪ್ರಯೋಜನಗಳು. ಬೆಳಕಿನ ಹೀರಿಕೊಳ್ಳುವಿಕೆ. ಈ ನ್ಯಾನೋಫ್ಲೋರೆಟ್ಗಳು ಅತಿಗೆಂಪು, ಗೋಚರ ಬೆಳಕು ಮತ್ತು ನೇರಳಾತೀತ ಸೇರಿದಂತೆ ಅನೇಕ ಆವರ್ತನಗಳಲ್ಲಿ ಬೆಳಕನ್ನು ಹೀರಿಕೊಳ್ಳುತ್ತವೆ. ಸೂರ್ಯನ ಬೆಳಕನ್ನು ಉಷ್ಣ ಶಕ್ತಿಯನ್ನಾಗಿ ಪರಿವರ್ತಿಸುವಲ್ಲಿ ಅವುಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಮಾಡುತ್ತದೆ. ಆಕಾರ ಮತ್ತು ದಕ್ಷತೆ. ಅವುಗಳ ವಿಶಿಷ್ಟವಾದ ಹೂವಿನಂತಹ ಆಕಾರವು ಕನಿಷ್ಠ ಬೆಳಕಿನ ಪ್ರತಿಫಲನ ಮತ್ತು ಸಮರ್ಥ ಶಾಖದ ಧಾರಣವನ್ನು ಖಾತ್ರಿಗೊಳಿಸುತ್ತದೆ. ಕಾರ್ಯಕ್ಷಮತೆ. ಕೇವಲ 1 ಚದರ ಮೀಟರ್ ಗಾತ್ರದ ಈ ನ್ಯಾನೋಫ್ಲೋರೆಟ್ಗಳ ಲೇಪನವು ಒಂದು ಗಂಟೆಯಲ್ಲಿ 5 ಲೀಟರ್ ನೀರನ್ನು ಆವಿಯಾಗಿಸುತ್ತದೆ, ವಾಣಿಜ್ಯ ಸೌರಸ್ಟಿಲ್ಗಳನ್ನು ಮೀರಿಸುತ್ತದೆ. ಅರ್ಜಿಗಳನ್ನು ಸಮರ್ಥನೀಯ ತಾಪನ. ಕಾರ್ಬನ್ ನ್ಯಾನೋಫ್ಲೋರೆಟ್ಗಳು ಪರಿಸರ ಸಮರ್ಥನೀಯ ತಾಪನ ಪರಿಹಾರಗಳನ್ನು ನೀಡುತ್ತವೆ. ಸಂಭಾವ್ಯ ಉಪಯೋಗಗಳು. ಅವು ನಿರ್ಮಾಣ ಮತ್ತು ಆರೋಗ್ಯ ರಕ್ಷಣೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಂಭಾವ್ಯ ಅಪ್ಲಿಕೇಶನ್ಗಳನ್ನು ಹೊಂದಿವೆ. Received at 11 hour 56 minute Pamasedarthak red sanders, Pterocarpus santalinus, ದಕ್ಷಿಣ ಪೂರ್ವ ಘಟ್ಟಗಳಿಗೆ ಸ್ಥಳೀಯವಾಗಿರುವ ಅಳಿವಿನಂಚಿನಲ್ಲಿರುವ ಮರಜಾತಿಯಾಗಿದೆ. ಶೇಷಾಚಲಂ ಗುಡ್ಡಗಾಡು ಪ್ರದೇಶದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ತನ್ನ ಕಳ್ಳಸಾಗಣೆಗಾಗಿ ರೆಡ್ ಸ್ಯಾಂಡರ್ಸ್ ನಿರಂತರವಾಗಿ ಸುದ್ದಿಯಲ್ಲಿದೆ. ಆವಾಸಸ್ಥಾನ. ರೆಡ್ ಸ್ಯಾಂಡರ್ಸ್ ಭಾರತದಲ್ಲಿನ ಉಷ್ಣವಲಯದ ಕಾಡುಗಳಲ್ಲಿ, ಹವಾಮಾನ ಅರಣ್ಯದ ಪ್ರಕಾರದ ಕಾಡುಗಳಲ್ಲಿ ಕಂಡುಬರುತ್ತದೆ. ರೆಡ್ ಸ್ಯಾಂಡರ್ಸ್ನ ನೈಸರ್ಗಿಕ ಆವಾಸಸ್ಥಾನವು ಗುಡ್ಡಗಾಡು ಪ್ರದೇಶವಾಗಿದ್ದು ಬಿಸಿಯಾದ ಶುಷ್ಕ ಹವಾಮಾನವನ್ನು ಹೊಂದಿದೆ. ಕಾಳಜಿ. ಇತ್ತೀಚಿನ ವರ್ಷಗಳಲ್ಲಿ ಜಾತಿಗಳ ಜನಸಂಖ್ಯೆಯು ಆತಂಕಕಾರಿ ದರದಲ್ಲಿ ಕ್ಷೀಣಿಸುತ್ತಿದೆ ಎಂದು ಕಂಡುಬಂದಿದೆ, ಅದು ಅಸ್ತಿತ್ವವನ್ನು ಕಳೆದುಕೊಳ್ಳುವ ಅಪಾಯದಲ್ಲಿದೆ. ಕೆಂಪು ಕಳುಹಿಸುವವರ ಬಳಕೆ ಮತ್ತು ಗುಣಲಕ್ಷಣಗಳು. ರೆಡ್ ಸ್ಯಾಂಡರ್ಗಳು ಗಟ್ಟಿಯಾದ ಪರಿಮಳಯುಕ್ತ ಮರವನ್ನು ನೀಡುತ್ತವೆ ಮತ್ತು ಕ್ಯಾಬಿನೆಟ್ ಕೆಲಸಗಳು, ಸಂಗೀತ ಉಪಕರಣಗಳು, ಮನೆ ಪೋಸ್ಟ್ಗಳು ಮತ್ತು ಕೃಷಿ ಉಪಕರಣಗಳಿಗೆ ಬಹುಮಾನ ನೀಡುತ್ತವೆ. ಗಮನಿಸಿ, ಮರವು ಆರೋಮ್ಯಾಟಿಕ್ ಎಂದು ವರ್ಗೀಕರಿಸಲಾಗಿಲ್ಲ, ಏಕೆಂದರೆ ಮರವು ತೀವ್ರವಾದ ಪರಿಮಳವನ್ನು ಹೊಂದಿರುವುದಿಲ್ಲ. ಗಾಢ ಕೆಂಪು ಹಾರ್ಟ್ವುಡ್ ಅನ್ನು ಡೈವುಡ್ ಆಗಿ ಬಳಸಲಾಗುತ್ತದೆ. ಸ್ಯಾಂಟಲಿನ್ನಲ್ಲಿ ಸಮೃದ್ಧವಾಗಿರುವ ಮರವನ್ನು ಹತ್ತಿ, ಉಣ್ಣೆ ಮತ್ತು ಚರ್ಮಕ್ಕೆ ಬಣ್ಣ ಹಾಕಲು ಬಳಸಲಾಗುತ್ತದೆ. ತೊಗಟೆಯ ಸಾರವನ್ನು ಮಧುಮೇಹದ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಮರಗಳನ್ನು ಕಡಿಯುವುದು ಮತ್ತು ಜಾತಿಗಳ ಸವಕಳಿ. ಪ್ಟೆರೋಕಾರ್ಪಸ್ ಸ್ಯಾಂಟಲಿನಸ್ ಭಾರತದ ತೀವ್ರವಾಗಿ ಅಳಿವಿನಂಚಿನಲ್ಲಿರುವ ಔಷಧೀಯ ಪ್ರಭೇದಗಳಲ್ಲಿ ಅದರ ಬಳಕೆಯಿಂದಾಗಿ ರೆಡ್ ಸ್ಯಾಂಡರ್ಸ್ ಸವಕಳಿಗೆ ಕಾರಣವಾಗುತ್ತದೆ. ಅಕ್ರಮವಾಗಿ ಕಡಿಯುವುದು.
ಮರುಕಳಿಸುವ ಕಾಡಿನ ಬೆಂಕಿ ವಿತರಣೆಯ ದುರ್ಬಲ ಪಾಕೆಟ್ಗಳಲ್ಲಿ ರೂಪಾಂತರಿತ ಪುನರುತ್ಪಾದನೆ. ರೆಡ್ ಸ್ಯಾಂಡರ್ಸ್ ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಆಗ್ನೇಯ ಪೂರ್ವ ಘಟ್ಟಗಳಾದ್ಯಂತ ಕಂಡುಬರುವ ರೆಡ್ ಸ್ಯಾಂಡರ್ಸ್ ಬೆಳವಣಿಗೆಯು ಗುಡ್ಡಗಾಡು ಪತನಶೀಲ ಅರಣ್ಯ ಪ್ರದೇಶಕ್ಕೆ ಸೀಮಿತವಾಗಿದೆ ಮತ್ತು ಆಂಧ್ರಪ್ರದೇಶದ ಹಲವಾರು ಜಿಲ್ಲೆಗಳಾದ ಪಾಲಕೊಂಡ, ಶೇಷಾಚಲಂ ಮತ್ತು ತಮಿಳುನಾಡು ಮತ್ತು ಕರ್ನಾಟಕದ ಕೆಲವು ಭಾಗಗಳಿಗೆ ಸ್ಥಳೀಯವಾಗಿದೆ. ರೆಡ್ ಸ್ಯಾಂಡರ್ಸ್ ಅಳಿವಿನಂಚಿನಲ್ಲಿರುವ ಮರವಾಗಿದೆ ಮತ್ತು ಹೆಚ್ಚಿನ ಪರಿಸರ ಪ್ರಾಮುಖ್ಯತೆಯನ್ನು ಹೊಂದಿರುವ ದಕ್ಷಿಣ ಪೂರ್ವ ಘಟ್ಟಗಳಿಗೆ ಸ್ಥಳೀಯವಾಗಿದೆ. ರೆಡ್ ಸ್ಯಾಂಡರ್ಸ್ ಸಂರಕ್ಷಣಾ ಸ್ಥಿತಿ. ರೆಡ್ ಸ್ಯಾಂಡರ್ಸ್ ಟೆರೋಕಾರ್ಪಸ್ ಸ್ಯಾಂಟಲಿನಸ್ ಅನ್ನು International Union for Conservation of Nature IUCN ಅಳಿವಿನಂಚಿನಲ್ಲಿರುವ ಪ್ರಭೇದ ಎಂದು ಪಟ್ಟಿ ಮಾಡಿದೆ. ದಕ್ಷಿಣ ಭಾರತದಲ್ಲಿ ರೆಡ್ ಸ್ಯಾಂಡರ್ಸ್ ಮರಗಳ ಅತಿಯಾದ ಶೋಷಣೆಯು ವರ್ಷಗಳಲ್ಲಿ ಹೆಚ್ಚಾದಂತೆ ಅದನ್ನು 2018ರಲ್ಲಿ ಬೆದರಿಕೆಯ ಹತ್ತಿರ ಎಂದು ಮರುವರ್ಗೀಕರಿಸಲಾಯಿತು. ಸೈಟ್ಸ್ನ ಅನುಬಂಧ ಎ ರಲ್ಲಿ ಪಟ್ಟಿ ಮಾಡಲ್ಪಟ್ಟಿರುವುದರಿಂದ ರೆಡ್ ಸ್ಯಾಂಡರ್ಸ್ಗೆ ರಕ್ಷಣೆಯನ್ನು ಸಹ ನೀಡಲಾಗಿದೆ. ಇದರರ್ಥ ಅದನ್ನು ರಫ್ತು ಮಾಡಲು ಪ್ರಮಾಣಪತ್ರದ ಅಗತ್ಯವಿದೆ. ಗಮನಿಸಿ, ಅಳಿವಿನಂಚಿನಲ್ಲಿರುವ ಪ್ರಭೇದಗಳಲ್ಲಿನ ಅಂತಾರಾಷ್ಟ್ರೀಯ ವ್ಯಾಪಾರದ ಸಮಾವೇಶ ಸೈಟ್ಸ್ ಮತ್ತು ಕಾಡು ಪ್ರಾಣಿಗಳು ಮತ್ತು ಸಸ್ಯಗಳು ಸರ್ಕಾರಗಳ ನಡುವಿನ ಅಂತಾರಾಷ್ಟ್ರೀಯ ಒಪ್ಪಂದವಾಗಿದೆ. ಕಾಡು ಸಸ್ಯ ಮತ್ತು ಪ್ರಾಣಿಗಳ ಮಾದರಿಗಳಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರವು ಜಾತಿಗಳ ಉಳಿವಿಗೆ ಅಪಾಯವನ್ನುಂಟು ಮಾಡುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಸೈಟ್ಸ್ ಗುರಿಯನ್ನು ಹೊಂದಿದೆ. ಸರ್ಕಾರ ಅಕ್ರಮವಾಗಿ ಕಡಿಯುವುದನ್ನು ತಡೆಯುವ ಕ್ರಮಗಳು ರಿಮೋಟ್ ಸೆನ್ಸಿಂಗ್ ಮತ್ತು ಭೌಗೋಳಿಕ ಮಾಹಿತಿ ವ್ಯವಸ್ಥೆಯನ್ನು ಸಂರಕ್ಷಣೆ, ಮರದ ಸುಧಾರಣೆ ಮತ್ತು ಕಾನೂನು ವಾಣಿಜ್ಯ ಉದ್ದೇಶಗಳಿಗಾಗಿ ರೆಡ್ ಸ್ಯಾಂಡರ್ಸ್ ಹೊಂದಿರುವ ಅರಣ್ಯವನ್ನು ಅರ್ಥಮಾಡಿಕೊಳ್ಳಲು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಬಹುದು. ಬಹುಕಾಲದ ಉಪಗ್ರಹ ಡೇಟಾವನ್ನು ಬಳಸಿಕೊಂಡು ರೆಡ್ ಸ್ಯಾಂಡರ್ಸ್ ಆವಾಸಸ್ಥಾನಗಳನ್ನು ಮ್ಯಾಪಿಂಗ್ ಮಾಡಿದ ನಂತರ ಭವಿಷ್ಯದ ಸುಸ್ಥಿರ ಬಳಕೆಗಾಗಿ ಸಂರಕ್ಷಣಾ ಯೋಜನೆಗಳನ್ನು ರೂಪಿಸಲಾಗುತ್ತದೆ. ರಿಸೀವ್ಡ್ ಅಟ್ 11 hour 56 minute ಪಮಸೆಡಾರ್ಥಕ್ ಪ್ರಚಲಿತ ವಿದ್ಯಮಾನಗಳು. ಯಾವ ಸಮುದಾಯವು ಸೆಂಗ್ ಕಿಲ್ಲಾಂಗ್ ಹಬ್ಬವನ್ನು ಆಚರಿಸುತ್ತದೆ? ಉತ್ತರ ಖಾಸಿ ಸಮುದಾಯ. ಆಯುಷ್ಮಾನ್ ಭಾರತ್ ದಿವಸ್ ಅನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಉತ್ತರ 30ನೇ ಏಪ್ರಿಲ್. ಯಾವ ದೇಶವು ಇತ್ತೀಚೆಗೆ ಮೊಟ್ಟಮೊದಲ ಹಿಂದಿ ಭಾಷೆಯ ರೇಡಿಯೋ ಪ್ರಸಾರವನ್ನು ಪ್ರಾರಂಭಿಸಿದೆ? ಉತ್ತರ ಕುವೈತ್. ವಿಶ್ವ ಪಶುವೈದ್ಯಕೀಯ ದಿನ ಐವನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಉತ್ತರ ಏಪ್ರಿಲ್ ಕೊನೆಯ ಶನಿವಾರ. ಪುರುಷರ 20 ವಿಶ್ವಕಪ್ 2024ರ ರಾಯಭಾರಿ ಯಾರು? ಉತ್ತರ ಯುವರಾಜ್ ಸಿಂಗ್. ಸಾಮಾನ್ಯ ಜ್ಞಾನ. ಪಕ್ಷಿ ಜ್ವರ ಬರ್ಡ್ ಫ್ಲೂ ಯಾರ ಮೇಲೆ ಪರಿಣಾಮ ಬೀರುತ್ತದೆ? ಉತ್ತರ ಕೋಳಿ. ಎಲ್ಎಸ್ ಪರೀಕ್ಷೆಯಿಂದ ಏನನ್ನು ಕಂಡುಹಿಡಿಯಲಾಗುತ್ತದೆ? ಉತ್ತರ ಏಡ್ಸ್ ಪ್ರತಿಕಾಯಗಳು. ದೇಶದ ಮೊದಲ ಕೃಷಿ ವಿಜ್ಞಾನ ಕೇಂದ್ರ ಎಲ್ಲಿದೆ? ಉತ್ತರ ಪಾಂಡಿಚೇರಿ. ಎರಡು ಸಾಲುಗಳು ಪುಸ್ತಕದ ಲೇಖಕರು ಯಾರು? ಉತ್ತರ ವಿಕ್ರಮ್ ಸೇಠ್. ಸಾಂಬಾರ ಪದಾರ್ಥಗಳ ಉದ್ಯಾನ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ ಕೇರಳ. ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಯಾರು? ಉತ್ತರ ಕುಮಾರಗುಪ್ತ. ಭಾರತದ ಸೆಂಟ್ರಲ್ ಗ್ಲಾಸ್ ಮತ್ತು ಸೆರಾಮಿಕ್ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ ಕಲ್ಕತ್ತಾ. ಭಾರತದಲ್ಲಿ ಗರಿಷ್ಠ ಸೆಣಬಿನ ಗಿರಣಿಗಳು ಯಾವ ರಾಜ್ಯದಲ್ಲಿವೆ?
ಉತ್ತರ, ಪಶ್ಚಿಮ ಬಂಗಾಳ. ಗಣಿತವನ್ನು ಪ್ರತ್ಯೇಕ ವಿಷಯವಾಗಿ ಸ್ಥಾಪಿಸಿದ ಮೊದಲ ಭಾರತೀಯ ವಿದ್ವಾಂಸ ಯಾರು? ಉತ್ತರ, ಆರ್ಯಭಟ. ರಿಸೀವ್ಡ್ ಅಟ್ 11 hour 56 minute ಫಮಸೆಡರ್ಥಕ್ ಪ್ರಚಲಿತ ವಿದ್ಯಮಾನಗಳು. ಸ್ಥಳೀಯ ಸಂಸ್ಥೆಗಳಲ್ಲಿ ಅಬಕ್ ಕೋಟಾವನ್ನು 27%ಕ್ಕೆ ಏರಿಸಿದ ರಾಜ್ಯ ಯಾವುದು? ಉತ್ತರ, ಗುಜರಾತ್. ಭಾರತದ ಮೊದಲ ದೀರ್ಘ ಶ್ರೇಣಿಯ ರಿವಾಲ್ವರ್ನ ಹೆಸರೇನು? ಉತ್ತರ, ಪ್ರಬಾಲ್. ಯಾವ ರಾಜ್ಯವು ರಾಜ್ಯದ ವಿಪತ್ತು ಪೀಡಿತ ನಗರಗಳ ಸಮಗ್ರ ಸಮೀಕ್ಷೆ ನಡೆಸಲು ಸಿದ್ಧವಾಗಿದೆ? ಉತ್ತರ, ಉತ್ತರಾಖಂಡ. 2025ರ ವೇಳೆಗೆ ಸರಕುಗಳ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಪರಿಶೀಲಿಸಲು ಭಾರತ ಮತ್ತು ಯಾವ ಒಕ್ಕೂಟವು ಒಪ್ಪಂದಕ್ಕೆ ಬಂದಿತು? ಉತ್ತರ, ಏಸಿಯನ್ ಮತಾಂತರ ವಿರೋಧಿ ಕಾನೂನು ಎಂದು ಕರೆಯಲ್ಪಡುವ 2022ರ ಧರ್ಮದ ಸ್ವಾತಂತ್ರ್ಯದ ಹಕ್ಕು ರಕ್ಷಣೆ ಕಾಯ್ದೆಯನ್ನು ಯಾವ ರಾಜ್ಯವು ರದ್ದುಗೊಳಿಸಿದೆ? ಉತ್ತರ, ಕರ್ನಾಟಕ. ಸಾಮಾನ್ಯ ಜ್ಞಾನ. ತಾಮ್ರದ ನಾಣ್ಯಗಳನ್ನು ಬಿಡುಗಡೆ ಮಾಡಿದ ಮೊದಲ ಗುಪ್ತ ದೊರೆ ಯಾರು? ಉತ್ತರ, ರಾಮಗುಪ್ತ. ಯಾವ ವಿಧಿ ಅನ್ವಯ ರಾಷ್ಟ್ರಪತಿಗಳು ಜಂಟಿ ಅಧಿವೇಶನ ಕರೆಯುತ್ತಾರೆ? ಉತ್ತರ, 108. ರಾಷ್ಟ್ರಪತಿಗಳು ಯಾವ ವಿಧಿ ಅನ್ವಯ ಪ್ರಧಾನಮಂತ್ರಿಯನ್ನು ನೇಮಕ ಮಾಡುತ್ತಾರೆ? ಉತ್ತರ, 75ನೇ ವಿಧಿ. ರಾಷ್ಟ್ರಪತಿಗಳು ಯಾವ ವಿಧಿ ಅನ್ವಯ ರಾಜ್ಯಪಾಲರನ್ನು ನೇಮಕ ಮಾಡುತ್ತಾರೆ? ಉತ್ತರ, 155ನೇ ವಿಧಿ. ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಡುಕೋಣ, ಹುಲಿ ಮತ್ತು ಗೇಂಡಾಮೃಗಗಳು ಕಂಡುಬರುತ್ತವೆ? ಉತ್ತರ, ಅಸ್ಸಾಂ. ಜಹಾಂಗೀರನ ಆತ್ಮಚರಿತ್ರೆ ಯಾವುದು? ಉತ್ತರ, ತುಜುಕ್ ಇ ಜಹಾಂಗೀರಿ. ವಿರೂಪಾಕ್ಷ ದೇವಾಲಯದ ಮತ್ತೊಂದು ಹೆಸರು? ಉತ್ತರ, ಪಂಪಾಪತಿ ದೇವಾಲಯ. ಮಧುರ ವಿಜಯಂ ಬರೆದವರು ಯಾರು? ಉತ್ತರ, ಗಂಗಾದೇವಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡತಿ ಯಾರು? ಉತ್ತರ, ಗೀತಾ ನಾಗಭೂಷಣ್. ಭಾರತದ ಸೂರ್ಯೋದಯದ ನಾಡು ಯಾವುದು? ಉತ್ತರ, ಅರುಣಾಚಲ ಪ್ರದೇಶ. ರಿಸೀವ್ಡ್ ಅಟ್ 11 hour 56 minute ಫಮಸೆಡರ್ಥಕ್ ಸಾಮಾನ್ಯ ಜ್ಞಾನ. ರಾಷ್ಟ್ರೀಯ ಒಂಟೆ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಬಿಕಾನೇರ್. ಭಾರತೀಯ ದ್ವಿದಳ ಧಾನ್ಯಗಳ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಕಾನ್ಪುರ್. ಕೇಂದ್ರೀಯ ಮೇಕೆ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಮಕ್ದುಮ್. ರಾಷ್ಟ್ರೀಯ ಪರಿಸರ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ನಾಗ್ಪುರ. ರಾಷ್ಟ್ರೀಯ ಅಕ್ಕಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಕಟಕ್. ಭಾರತೀಯ ಮಣ್ಣು ವಿಜ್ಞಾನ ಸಂಸ್ಥೆ ಎಲ್ಲಿದೆ? ಉತ್ತರ, ಪ್ರಯಾಗ್ರಾಜ್. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಬೆಂಗಳೂರು. ಕೇಂದ್ರೀಯ ಮಣ್ಣು ಮತ್ತು ಲವಣಾಂಶ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಕರ್ನಾಲ್. ಕೇಂದ್ರೀಯ ಮರುಭೂಮಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಜೋಧಪುರ. ಭಾರತದ ಬೋಸ್ಟನ್ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ, ಅಹಮದಾಬಾದ್. ಕಥಕ್ ಯಾವ ರಾಜ್ಯದ ಪ್ರಸಿದ್ಧ ಜಾನಪದ ನೃತ್ಯವಾಗಿದೆ? ಉತ್ತರ, ಉತ್ತರ ಪ್ರದೇಶ. ರಿಸೀವ್ಡ್ ಅಟ್ 10 hour 35 minute ಫಮಸೆಡರ್ಥಕ್ ಸಾಮಾನ್ಯ ಜ್ಞಾನ.
The company of women ಪುಸ್ತಕದ ಲೇಖಕರು ಯಾರು? ಉತ್ತರ ಖುಷ್ವಂತ್ ಸಿಂಗ್. ರಾಜತರಂಗಿಣಿಯ ಪುಸ್ತಕದ ಲೇಖಕರು ಯಾರು? ಉತ್ತರ ಕಲ್ಹಣ. The court dancer ಪುಸ್ತಕದ ಲೇಖಕರು ಯಾರು? ಉತ್ತರ ರವೀಂದ್ರನಾಥ್ ಠಾಗೋರ್. ಪೆರತ್ ಪೆರಟಿ ಪುಸ್ತಕದ ಲೇಖಕರು ಯಾರು? ಉತ್ತರ ಮೈಥಿಲಿ ಶರಣ್ ಗುಪ್ತ್. ವಿಸರ್ಜನ್ ಪುಸ್ತಕದ ಲೇಖಕರು ಯಾರು? ಉತ್ತರ ರವೀಂದ್ರನಾಥ್ ಠಾಗೋರ್. ಬ್ಯೂರಿಯಲ್ ಅಟ್ ಸಿಯಾ ಪುಸ್ತಕದ ಲೇಖಕರು ಯಾರು? ಉತ್ತರ ಖುಷ್ವಂತ್ ಸಿಂಗ್. ಲೈಫ್ ಡಿವೈನ್ ಪುಸ್ತಕದ ಲೇಖಕರು ಯಾರು? ಉತ್ತರ ಅರಬಿಂದೋ ಘೋಷ್. ಲಹರ್ ಪುಸ್ತಕದ ಲೇಖಕರು ಯಾರು? ಉತ್ತರ ಜೈಶಂಕರ್ ಪ್ರಸಾದ್. ಭಾರತೀಯ ಸಂವಿಧಾನದ 30ನೇ ವಿಧಿಯಲ್ಲಿ ಯಾವ ಅಲ್ಪಸಂಖ್ಯಾತರನ್ನು ಉಲ್ಲೇಖಿಸಲಾಗಿದೆ? ಉತ್ತರ ಭಾಷಾ ಮತ್ತು ಧಾರ್ಮಿಕ. ರಿಸೀವ್ಡ್ ಅಟ್ 10 hour 36 minute ಫಮಸೆಡರ್ಥಕ್ ಪ್ರಚಲಿತ ವಿದ್ಯಮಾನಗಳು. ಆಸ್ಟ್ರೇಲಿಯನ್ ಓಪನ್ 2024 ನಲ್ಲಿ ಪುರುಷರ ಸಿಂಗಲ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಉತ್ತರ ಜಾನಿಕ್ ಸಿನ್ನರ್. ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ 2024ರಲ್ಲಿ ಭಾರತದ ಶ್ರೇಣಿ ಏನು? ಉತ್ತರ 85ನೇ ಸ್ಥಾನ. ಯಾವ ರಾಜ್ಯವು ವಿಶ್ವದ ಮೊದಲ ಕಪ್ಪು ಹುಲಿ ಸಫಾರಿ ಅನ್ನು ಪ್ರಾರಂಭಿಸಿದೆ? ಉತ್ತರ ಒಡಿಶಾ. ಅಟಲ್ ಸೇತು ಭಾರತದ ಅತಿ ಉದ್ದದ ಸಮುದ್ರ ಸೇತುವೆಯನ್ನು ಯಾರು ಉದ್ಘಾಟಿಸಿದರು? ಉತ್ತರ ಪ್ರಧಾನಿ ನರೇಂದ್ರ ಮೋದಿ. ಯಾವ ರಾಜ್ಯವು ಖೇಲೋ ಇಂಡಿಯಾ ಯೂತ್ ಗೇಮ್ಸ್ 2024 ಅನ್ನು ಆಯೋಜಿಸಿದೆ? ಉತ್ತರ ತಮಿಳುನಾಡು. ರಿಸೀವ್ಡ್ ಅಟ್ 10 hour 36 minute ಫಮಸೆಡರ್ಥಕ್ ಪ್ರಚಲಿತ ವಿದ್ಯಮಾನಗಳು. 2024ರ ನಾರ್ವೆ ಚೆಸ್ ಮಹಿಳಾ ಪಂದ್ಯಾವಳಿಯ ಮೊದಲ ಆವೃತ್ತಿಯ ವಿಜೇತರು ಯಾರು? ಉತ್ತರ ಟು ವೆಂಜನ್. ವಿಶ್ವಸಾಗರ ದಿನ 2024 ಅನ್ನು ಇತ್ತೀಚೆಗೆ ಯಾವಾಗ ಆಚರಿಸಲಾಯಿತು? ಉತ್ತರ ಜೂನ್ 8. ಇತ್ತೀಚೆಗೆ 79ನೇ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧ್ಯಕ್ಷರಾದ ಫಿಲೆಮನ್ ಯಾಂಗ್ ಅವರು ಯಾವ ದೇಶಕ್ಕೆ ಸಂಬಂಧಿಸಿದ್ದಾರೆ? ಉತ್ತರ ಕ್ಯಾಮರೂನ್. ಯುಪಿಐ ಪಾವತಿ ವ್ಯವಸ್ಥೆಗಾಗಿ ನಪ್ಸೆಯೊಂದಿಗೆ ಇತ್ತೀಚೆಗೆ ಒಪ್ಪಂದ ಮಾಡಿಕೊಂಡ ಮೊದಲ ದಕ್ಷಿಣ ಅಮೆರಿಕಾದ ದೇಶ ಯಾವುದು? ಉತ್ತರ ಪೆರು. ಇತ್ತೀಚೆಗೆ ಮೊದಲ ಬಾರಿಗೆ ಫ್ರೆಂಚ್ ಓಪನ್ನಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಉತ್ತರ ಕಾರ್ಲೋಸ್ ಅಲ್ಕರಾಜ್. ರಿಸೀವ್ಡ್ ಅಟ್ 10 hour 36 minute ಫಮಸೆಡರ್ಥಕ್ ಸಾಮಾನ್ಯ ಜ್ಞಾನ. ರಾಣಿ ಕಿ ವಾವ್ ಯಾವ ರಾಜ್ಯದಲ್ಲಿರುವ ಪ್ರಮುಖ ಐತಿಹಾಸಿಕ ಸ್ಮಾರಕವಾಗಿದೆ? ಉತ್ತರ ಗುಜರಾತ್. ಹರ್ಷವರ್ಧನ್ ಅವರ ಜೀವನ ಚರಿತ್ರೆಯಾದ ಹರ್ಷಚರಿತ ಬರೆದವರು ಯಾರು? ಉತ್ತರ ಬಾಣಭಟ್ಟ. ಇಂಟರ್ನ್ಯಾಷನಲ್ ಬಾಕ್ಸಿಂಗ್ ಅಸೋಸಿಯೇಷನ್ ಐಬಾ ಕೇಂದ್ರ ಕಚೇರಿ ಎಲ್ಲಿದೆ? ಉತ್ತರ ಲಾಸೆನ್, ಸ್ವಿಟ್ಜರ್ಲೆಂಡ್. ಯಾವ ವರ್ಷದಲ್ಲಿ ಬಾಬರ್ ಮತ್ತು ಮೇದಿನಿ ರಾಯ್ ನಡುವೆ ಚಂದೇರಿ ಕದನ ನಡೆಯಿತು? ಉತ್ತರ 1528. ಅಭಿಜ್ಞಾನ ಶಾಕುಂತಲಂ ಪುಸ್ತಕದ ಲೇಖಕರು ಯಾರು? ಉತ್ತರ ಕಾಳಿದಾಸ. ಅರಣ್ಯ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ ಡೆಹ್ರಾಡೂನ್. ಅಟಲ್ ಪಿಂಚಣಿ ಯೋಜನೆಯ ಚಂದಾದಾರರಿಗೆ ವಯಸ್ಸಿನ ಮಾನದಂಡ ಏನು? ಉತ್ತರ 18-40 ವರ್ಷಗಳು. 1932ರಲ್ಲಿ ಸ್ಥಾಪಿಸಲಾದ ಹರಿಜನ ಸೇವಕ ಸಂಘದ ಸಂಸ್ಥಾಪಕರು ಯಾರು?
ಉತ್ತರ, ಮಹಾತ್ಮ ಗಾಂಧಿ. ಯಾವ ರಾಜ್ಯದಲ್ಲಿ ಚಿತಿರೈ ಹಬ್ಬ ಚಿತಿರೈ ಫೆಸ್ಟಿವಲ್ ವನ್ನು ಆಚರಿಸಲಾಗುತ್ತದೆ? ಉತ್ತರ, ತಮಿಳುನಾಡು. ಡ್ರಡಿವ್ ಅಭಿವೃದ್ಧಿಪಡಿಸಿದ ಮೊದಲ ಕ್ಷಿಪಣಿಯ ಹೆಸರೇನು? ಉತ್ತರ, ಪೃಥ್ವಿ. ರಿಸೀವ್ಡ್ ಅಟ್ 10 hour 36 minute ಫಮಸೆಡರ್ಥಕ್. ಸಾಮಾನ್ಯ ಜ್ಞಾನ. ವಿಶ್ವ ಹೋಮಿಯೋಪತಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ, ಏಪ್ರಿಲ್ 10. ಸೂರ್ಯನಲ್ಲಿರುವ ಮುಖ್ಯ ಅನಿಲಗಳು ಯಾವುವು? ಉತ್ತರ, ಹೈಡ್ರೋಜನ್ ಮತ್ತು ಹೀಲಿಯಂ. ವಿಶ್ವ ಶ್ರವಣ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ, ಮಾರ್ಚ್ 23. ಯಾವ ಗ್ರಹವನ್ನು ಭೂಮಿಯ ಅವಳಿ ಎಂದು ಕರೆಯಲಾಗುತ್ತದೆ? ಉತ್ತರ, ಶುಕ್ರ. ಯಾವ ಪ್ರಾಣಿಯನ್ನು ಹಾರುವ ಸಸ್ತನಿ ಎಂದು ಕರೆಯಲಾಗುತ್ತದೆ? ಉತ್ತರ, ಬ್ಯಾಟ್. ಯಾವ ಪ್ರಾಣಿಯು ಮಾನವರ ಬೆರಳಚ್ಚುಗಳನ್ನು ಹೋಲುತ್ತದೆ? ಉತ್ತರ, ಕೋಲಾ. ಯಾವ ಹಕ್ಕಿ ಹಿಂದಕ್ಕೆ ಹಾರಬಲ್ಲದು? ಉತ್ತರ, ಹಮ್ಮಿಂಗ್ ಬರ್ಡ್. ವಿಶ್ವದ ಅತಿ ವೇಗದ ಹಾವು ಯಾವುದು? ಉತ್ತರ, ಕಪ್ಪು ಮಾಂಬಾ. ಭೂಮಿಯ ಸುತ್ತ ಸುತ್ತುವ ನೈಸರ್ಗಿಕ ಉಪಗ್ರಹದ ಹೆಸರೇನು? ಉತ್ತರ, ಚಂದ್ರ. ರಿಸೀವ್ಡ್ ಅಟ್ 10 hour 36 minute ಫಮಸೆಡರ್ಥಕ್. ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ವಾಲ್ಮೀಕಿ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಉತ್ತರ, ಬಿಹಾರ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಜಾಗತಿಕ ಹವಾಮಾನ ವರದಿಯ ಸ್ಥಿತಿಯನ್ನು ಯಾವ ಸಂಸ್ಥೆಯು ಬಿಡುಗಡೆ ಮಾಡಿದೆ? ಉತ್ತರ, ವಿಶ್ವ ಹವಾಮಾನ ಸಂಸ್ಥೆ. ಇತ್ತೀಚೆಗೆ ಮೊದಲ ಪರಮಾಣು ಶಕ್ತಿ ಶೃಂಗಸಭೆ ಎಲ್ಲಿ ನಡೆಯಿತು? ಉತ್ತರ, ಬ್ರಸೆಲ್ಸ್. ಇತ್ತೀಚೆಗೆ ಯಾವ ದೇಶವು 22ನೇ ಉದ್ಯೋಗ ಕಾರ್ಯಗುಂಪು ಯುಗ ಸಭೆಯನ್ನು ಆಯೋಜಿಸಿದೆ? ಉತ್ತರ, ಬ್ರೆಜಿಲ್. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮುಷ್ಕ್ ಬುಡಿಜಿ ಯಾವ ಬೆಳೆಗೆ ಸ್ಥಳೀಯ ತಳಿಯಾಗಿದೆ? ಉತ್ತರ, ಅಕ್ಕಿ. ರಿಸೀವ್ಡ್ ಅಟ್ 10 hour 36 minute ಫಮಸೆಡರ್ಥಕ್. ಪ್ರಚಲಿತ ವಿದ್ಯಮಾನಗಳು. 2023ರಲ್ಲಿ 54ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಎಫ್ಐ ಆತಿಥೇಯ ರಾಜ್ಯ ಯಾವುದು? ಉತ್ತರ, ಗೋವಾ. ಸುದ್ದಿಯಲ್ಲಿ ಕಂಡುಬಂದ ರತ್ನ ಭಂಡಾರ್ ನಿಧಿ ಕೊಠಡಿ ಯಾವ ಪ್ರಸಿದ್ಧ ದೇವಾಲಯದಲ್ಲಿದೆ? ಉತ್ತರ, ಪುರಿ ಜಗನ್ನಾಥ ದೇವಾಲಯ. ಯಾವ ನಗರವು 20 ವ್ಯಾಪಾರ ಮತ್ತು ಹೂಡಿಕೆ ಮಂತ್ರಿಗಳ ಸಭೆಯನ್ನು ಆಯೋಜಿಸುತ್ತದೆ? ಉತ್ತರ, ಜೈಪುರ. ಯಾವ ರಾಜ್ಯವು ಭಾರತದ ಮೊದಲ ಗ್ರಾಮ ಅಟ್ಲಾಸ್ ಅನ್ನು ಪ್ರಾರಂಭಿಸಿತು? ಉತ್ತರ, ಗೋವಾ. 18ನೇ ಮುಂಬೈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮುಂಬೈನಲ್ಲಿ ಆರಂಭವಾಗಿದೆ. ಸಾಮಾನ್ಯ ಜ್ಞಾನ. ರಾಷ್ಟ್ರೀಯ ಒಂಟೆ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಬಿಕಾನೇರ್. ಭಾರತೀಯ ದ್ವಿದಳ ಧಾನ್ಯಗಳ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಕಾನ್ಪುರ್. ಕೇಂದ್ರೀಯ ಮೇಕೆ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಮಕ್ದುಮ್. ರಾಷ್ಟ್ರೀಯ ಪರಿಸರ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ನಾಗ್ಪುರ. ರಾಷ್ಟ್ರೀಯ ಅಕ್ಕಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಕಟಕ್. ಭಾರತೀಯ ಮಣ್ಣು ವಿಜ್ಞಾನ ಸಂಸ್ಥೆ ಎಲ್ಲಿದೆ? ಉತ್ತರ, ಪ್ರಯಾಗ್ರಾಜ್. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಬೆಂಗಳೂರು. ಕೇಂದ್ರೀಯ ಮಣ್ಣು ಮತ್ತು ಲವಣಾಂಶ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಕರ್ನಾಲ್. ಕೇಂದ್ರೀಯ ಮರುಭೂಮಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಜೋಧಪುರ. ಭಾರತದ ಬೋಸ್ಟನ್ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ, ಅಹಮದಾಬಾದ್. ಕಥಕ್ ಯಾವ ರಾಜ್ಯದ ಪ್ರಸಿದ್ಧ ಜಾನಪದ ನೃತ್ಯವಾಗಿದೆ?
ಉತ್ತರ ಉತ್ತರ ಪ್ರದೇಶ. ರಿಸೀವ್ಡ್ ಅಟ್ 10 hour 37 minute ಫಮಸೆಡರ್ಥಕ್ ಆರ್ಯರ ಮೂಲ ನೆಲೆ. ವೇದಗಳ ಕಾಲದ ನಾಗರಿಕತೆಯನ್ನು ಆರ್ಯರ ನಾಗರಿಕತೆಯಂತಲೂ ಕರೆಯುವರು. ಆರ್ಯರ ಮೂಲ ನಿವಾಸದ ಬಗ್ಗೆ ಹಲವು ವಿದ್ವಾಂಸರು ಹಲವಾರು ಭಿನ್ನಾಭಿಪ್ರಾಯಗಳನ್ನು ನೀಡಿದ್ದಾರೆ. ಮ್ಯಾಕ್ಸ್ ಮುಲ್ಲರ್ ಅವರ ಪ್ರಕಾರ ಆರ್ಯರ ಮೂಲ ನಿವಾಸ ಮಧ್ಯ ಏಷ್ಯಾ. ಸ್ವಾಮಿ ದಯಾನಂದ್ ಸರಸ್ವತಿ ಅವರ ಪ್ರಕಾರ ಆರ್ಯರ ಮೂಲ ನಿವಾಸ ಟಿಬೆಟ್. ಬಾಲಗಂಗಾಧರ್ ತಿಲಕ್ ಅವರ ಪ್ರಕಾರ ಆರ್ಯರ ಮೂಲ ನಿವಾಸ ಆರ್ಕಟಿಕ್ ಉತ್ತರ ಧ್ರುವ ಪ್ರದೇಶ. ಸ್ವಾಮಿ ವಿವೇಕಾನಂದ ಅವರ ಪ್ರಕಾರ ಆರ್ಯರ ಮೂಲ ನಿವಾಸ ಭಾರತ. ಎ. ಸಿ. ದಾಸ್ ಅವರ ಪ್ರಕಾರ ಆರ್ಯರ ಮೂಲ ನಿವಾಸ ಸಪ್ತಸಿಂಧು ಪ್ರದೇಶ. ರಿಸೀವ್ಡ್ ಅಟ್ 10 hour 37 minute ಫಮಸೆಡರ್ಥಕ್ ಜೈನ ಧರ್ಮದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಇಂಪಾರ್ಟೆಂಟ್ ನೋಟ್ ಮಾಡಿಕೊಳ್ಳಿ. ಜೈನ ಮತ್ತು ಬೌದ್ಧ ಧರ್ಮಗಳು ಉದಯವಾಗಿದ್ದು ಕ್ರಿ.ಪೋ. 6ನೇ ಶತಮಾನದಲ್ಲಿ. ಭಾರತದಲ್ಲಿ ಹೊಸ ಮತಗಳ ಉದಯಕ್ಕೆ ಕಾರಣವಾದ ಪ್ರಮುಖ ಧಾರ್ಮಿಕ ಅಂಶ ವೈದಿಕ ಧರ್ಮದ ಜಟಿಲತೆ. ಜೈನ್ ಸಂಪ್ರದಾಯದಂತೆ ಜೈನ ಧರ್ಮವನ್ನು ಸ್ಥಾಪಿಸಿದವರು ವೃಷಭನಾಥ. ಜೈನ್ ಧರ್ಮದ ನಿಜವಾದ ಸ್ಥಾಪಕ ವರ್ಧಮಾನ ಮಹಾವೀರ. ಒಂದನೆಯ ತೀರ್ಥಂಕರ ಅಥವಾ ಆದಿ ತೀರ್ಥಂಕರು ವೃಷಭನಾಥ. ವೃಷಭನಾಥನ ಮಕ್ಕಳು ಭರತ ಮತ್ತು ಬಾಹುಬಲಿ. ಜೈನ ಧರ್ಮದ 23ನೇ ತೀರ್ಥಂಕ ಪಾರ್ಶ್ವನಾಥ. ಪಾರ್ಶ್ವನಾಥನ ಚಿಹ್ನೆ ಸರ್ಪ ಹಾವು. ಪಾರ್ಶ್ವನಾಥನ ತಂದೆ ಅಶ್ವಸೇನ ಕಾಶಿಯ ಕ್ಷೇತ್ರೀಯ ರಾಜ. ಪಾರ್ಶ್ವನಾಥ ಬೋಧಿಸಿದ ನಾಲ್ಕು ತತ್ವಗಳು ಅಹಿಂಸೆ, ಸತ್ಯ, ಅಸ್ತಿಯ, ಅಪರಿಗ್ರಹ. ಐದನೆಯ ತತ್ವ ಬ್ರಹ್ಮಚಾರ್ಯವನ್ನು ಬೋಧಿಸಿದ ತೀರ್ಥಂಕ ವರ್ಧಮಾನ ಮಹಾವೀರ. ಅಸ್ತೇಯ ಎಂದರೆ ಕದಿಯದಿರುವುದು ಎಂದರ್ಥ. ಅಪರಿಗ್ರಹ ಎಂದರೆ ಆಸ್ತಿಯನ್ನು ಹೊಂದದಿರುವುದು, ಸಂಪತ್ತಿನ ವ್ಯಾಮೋಹವನ್ನು ನಿಗ್ರಹಿಸುವುದು ಎಂದರ್ಥ. ಜೈನರ 24ನೆಯ ತೀರ್ಥಂಕ ವರ್ಧಮಾನ ಮಹಾವೀರ. ಮಹಾವೀರನ ಮೊದಲ ಹೆಸರು ವರ್ಧಮಾನ್. ಮಹಾವೀರ ಜನಿಸಿದ ವರ್ಷ ಕ್ರಿ.ಪೋ. 599. ಮಹಾವೀರನ ತಂದೆ ಹೆಸರು ಸಿದ್ಧಾರ್ಥ, ತಾಯಿಯ ಹೆಸರು ತ್ರಿಶಲಾದೇವಿ, ಮಹಾವೀರನ ಪತ್ನಿ ಹೆಸರು ಯಶೋಧ, ಮಗಳು ಅನೋಜ. ವರ್ಧಮಾನ ಮಹಾವೀರ ಜನಿಸಿದ್ದು ವೈಶಾಲಿಯ ಗಣರಾಜ್ಯದ ಕುಂದಲ ಗ್ರಾಮದಲ್ಲಿ. ಕುಂತಲ ಗ್ರಾಮದ ಈಗಿನ ಹೆಸರು ಬಸುಕುಂದ, ವಸುಕುಂದ. ವರ್ಧಮಾನ ಮಹಾವೀರನ ಚಿಹ್ನೆ ಸಿಂಹ. ಮಹಾವೀರನು 30ನೇ ವಯಸ್ಸಿನಲ್ಲಿ ತನ್ನ ಸಂಸಾರವನ್ನು ತ್ಯಜಿಸಿದನು. ಮಹಾವೀರನಿಗೆ ರಿಜುಕುಲ ಉಪನದಿ ದಂಡೆಯ ವಜ್ರೋಬಕ ಗ್ರಾಮದಲ್ಲಿ ತಪಸ್ಸನ್ನು ಆಚರಿಸಿದನು. ಮಹಾವೀರನು ತನ್ನ 42ನೇ ವಯಸ್ಸಿನಲ್ಲಿ ಕೇವಲಿನ್ ಅಜ್ಞಾನ ಪಡೆದು ಜೀನ ಎಂದು ಹೆಸರಾದನು. ಜಿನ್ ಎಂದರೆ ಇಂದ್ರಿಯಗಳನ್ನು ಗೆದ್ದವನು. ಕೇವಲಿನ್ ಎ ಎಂದರೆ ಇಂದ್ರಿಯಗಳಿಗೆ ಮಣಿಯದೆ ಚಿಂತನಶೀಲನಾಗಿ ಪರಮಜ್ಞಾನವನ್ನು ಹೊಂದಿದವನು. ಮಹಾವೀರನು ಮರಣ ಹೊಂದಿದ್ದು ಬಿಹಾರದ ಪಾವಪುರಿ ಕ್ರಿ.ಪೋ. 527. ಮಹಾವೀರನ ವಿಚಾರಗಳಿಂದ ಪ್ರಭಾವಿತರಾದ ಬ್ರಾಹ್ಮಣ ವಿದ್ವಾಂಸ ಇಂದ್ರಭೂತಿ. ಜೈನ್ ಧರ್ಮದ ಪವಿತ್ರ ಗ್ರಂಥಗಳಾದ 12 ಅಂಗಗಳು ಪ್ರಾಕೃತ ಭಾಷೆಯಲ್ಲಿ ರಚಿಸಲ್ಪಟ್ಟಿವೆ. ಮಹಾವೀರ ಬೋಧಿಸಿದ ತ್ರಿರತ್ನಗಳು ಸಮ್ಯಕ್ಕೆ ಜ್ಞಾನ, ಸಮಯಕ್ಕೆ ದರ್ಶನ, ಸಮಯಕ್ಕೆ ಚಾರಿತ್ರ್ಯ. ಅಹಿಂಸೆಯೇ ಪರಮಧರ್ಮ ಎಂಬುದು ಜೈನ್ ಧರ್ಮದ ತತ್ವ. ಇದನ್ನು ಹೇಳಿದವರು ವರ್ಧಮಾನ ಮಹಾವೀರ. ಮಹಾವೀರನ ಶಿಷ್ಯರಾದ ಮಗಧ ರಾಜರು ಬಿಂಬಸಾರ ಮತ್ತು ಅವನ ಮಗ ಅಜಾತಶತ್ರು. ನಿರ್ವಹಣ ಹೊಂದಲು ಜೈನರು ಕೈಗೊಳ್ಳುವ ವಿಶೇಷ ವ್ರತಾಚರಣೆ ಸಲ್ಲೇಖನ ವ್ರತ. ಸಲ್ಲೇಖನ ಎಂದರೆ ಉಪವಾಸದಿಂದ ದೇಹವನ್ನು ತ್ಯಜಿಸುವುದು. ಸಲ್ಲೇಖನ ವ್ರತ ಆಚರಿಸಿ ಶ್ರವಣಬೆಳಗೊಳದಲ್ಲಿ ದೇಹತ್ಯಾಗ ಮಾಡಿದ ಮೌರ್ಯ ಸಾಮ್ರಾಜ್ಯದ ಅರಸ ಚಂದ್ರಗುಪ್ತ ಮೌರ್ಯ. ಜೈನ ಧರ್ಮದ ಎರಡು ಪಂಥಗಳು ಶ್ವೇತಾಂಬರ ಮತ್ತು ದಿಗಂಬರ. ಶ್ವೇತಾಂಬರ ಎಂದರೆ ಬಿಳಿಯ ವಸ್ತ್ರವನ್ನು ಧರಿಸುವರು. ದಿಗಂಬರ ಎಂದರೆ ಬಟ್ಟೆಯನ್ನು ತೊಡದೆ ದಿಗಂಬರಾಗಿರುವರು. ಕರ್ನಾಟಕಕ್ಕೆ ಬಂದ ಜೈನ್ ಧರ್ಮ ಪ್ರಚಾರ ಮಾಡಿದ ಜೈನಮುನಿ ಭದ್ರಬಾಹು ಚಂದ್ರಗುಪ್ತ ಮೌರ್ಯನ ಗುರುಗಳು. ಜೈನ ಸನ್ಯಾಸಿಗಳು ವಾಸಿಸುವ ವಸತಿಗಳಿಗೆ ಬಸದಿಗಳು ಎಂದು ಕರೆಯುವರು. ಜೈನ ಬಸದಿಗಳು ಇರುವ ಕರ್ನಾಟಕದ ಪ್ರಮುಖ ಸ್ಥಳಗಳು ಮೂಡಬಿದ್ರೆ, ಶ್ರವಣಬೆಳಗೊಳ, ಬೆಳಗಾವಿ, ಕಂಬದಹಳ್ಳಿ. ಜನರು ಪೂಜಿಸುವ ಜನಪ್ರಿಯ ದೇವತೆ ಪದ್ಮಾವತಿ. ಜೈನ್ ಧರ್ಮದ ಚಿಹ್ನೆ ಸ್ವಸ್ತಿಕ. ಜೈನರ ಕಾಶಿಯೇ ಎಂದು ಪ್ರಸಿದ್ಧಿಯಾದ ಕರ್ನಾಟಕದ ಸ್ಥಳ ಶ್ರವಣಬೆಳಗೊಳ. ಕರ್ನಾಟಕದಲ್ಲಿರುವ ಸಾವಿರ ಕಂಬಗಳ ಬಸದಿ ಮೂಡಬಿದ್ರೆ. ಜೈನಧರ್ಮಕ್ಕೆ ಸೇರಿದ್ದ ಹೆಸರಾಂತ ಕನ್ನಡದ ಕವಿಗಳು ಪಂಪ, ರನ್ನ, ಪೊನ್ನ, ಜನ್ನ ರತ್ನಾಕರವರ್ಣಿ ಮುಂತಾದವರು. ಜೈನ ಧರ್ಮಕ್ಕೆ ರಾಜಶ್ರೀ ನೀಡಿದ ಪ್ರಮುಖ ಅರಸರು ಚಂದ್ರಗುಪ್ತ ಮೌರ್ಯ, ಬಿಂಬಸಾರ, ಅಜಾತಶತ್ರು. ಖಾರವೇಲ. ಮೊದಲ ಜೈನ ಸಮ್ಮೇಳನ ನಡೆದಿದ್ದು ಪಾಟೀಲಪುತ್ರದ ಕ್ರಿ. ಪೋ. 300 ಡಿವಿಷನ್ 310 ಅಧ್ಯಕ್ಷರು ಸ್ಥೂಲಭದ್ರ. ಎರಡನೇ ಜೈನ್ ಸಮ್ಮೇಳನ ಕ್ರಿ. ಪೋ. 512ರಲ್ಲಿ ವಲ್ಲಭಿ ಎಂಬಲ್ಲಿ ನಡೆಯಿತು. ರಿಸೀವ್ಡ್ ಅಟ್ 10 hour 37 minute ಪಮಸೆಡರ್ಥಾಕ್. ಏರ್ ಲೋರಾ ಎಂದರೇನು? ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಇತ್ತೀಚೆಗೆ ತನ್ನ ಲೋರಾ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ಹೊಸ ವಾಯು ಉಡಾವಣಾ ರೂಪಾಂತರವನ್ನು ಅನಾವರಣಗೊಳಿಸಿದೆ. ಏರ್ ಲೋರಾ ಇದು long range artillery LORA ballistic ಕ್ಷಿಪಣಿಯ ವಾಯು ಉಡಾವಣಾ ರೂಪಾಂತರವಾಗಿದೆ. ಇದನ್ನು ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಇಎಐ ವಿನ್ಯಾಸಗೊಳಿಸಿದೆ ಮತ್ತು ಅಭಿವೃದ್ಧಿಪಡಿಸಿದೆ. ಇದು ದೀರ್ಘ ಶ್ರೇಣಿಯ ಏರ್ ಟು ಗ್ರೌಂಡ್ ಕ್ಷಿಪಣಿಯಾಗಿದೆ. ಆಜಮ ಕಮಾಂಡ್ ಸೆಂಟರ್ಗಳು, ಏರ್ ಫೋರ್ಸ್ ಬೇಸ್ಗಳು, ಮೂಲಸೌಕರ್ಯ ಮತ್ತು ದಟ್ಟವಾದ ಸಮುದ್ರದ ಪರಿಸರದಲ್ಲಿ ನೌಕಾ ಹಡಗುಗಳಂತಹ ಹೆಚ್ಚಿನ ಮೌಲ್ಯದ ಮತ್ತು ಉತ್ತಮ ರಕ್ಷಿತ ಗುರಿಗಳ ವಿರುದ್ಧ ಸ್ಟ್ರೈಕ್ ಕಾರ್ಯಾಚರಣೆಗಳಿಗಾಗಿ ಅಭಿವೃದ್ಧಿಪಡಿಸಲಾಗಿದೆ. ವಿವಿಧ ಪ್ರಕಾರಗಳ ದೃಢವಾದ ಸಿಡಿತಲೆಯೊಂದಿಗೆ ಏರ್ ಲೋರಾ ವೈಮಾನಿಕ ಪಡೆಗಳನ್ನು ಶತ್ರುಗಳ ವಾಯು ರಕ್ಷಣಾ ವ್ಯಾಪ್ತಿಯಿಂದ ದೂರದಿಂದ ಶತ್ರು ಗುರಿಗಳನ್ನು ಹೊಡೆಯಲು ಶಕ್ತಗೊಳಿಸುತ್ತದೆ. ಇದು ಸುಧಾರಿತ ಪ್ರತಿರಕ್ಷಣಾ ಗೆನ್ಸ್ ನ್ಯಾವಿಗೇಷನ್ ಮತ್ತು ಪ್ರಬಲವಾದ ಜಾಮಿಂಗ್ ವಿರೋಧಿ ಸಾಮರ್ಥ್ಯಗಳೊಂದಿಗೆ ಹೆಚ್ಚಿನ ಬದುಕುಳಿಯುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ವಿಪರೀತ ಹವಾಮಾನ ಪರಿಸ್ಥಿತಿಗಳು ಮತ್ತು ಹೆಚ್ಚು ಸ್ಪರ್ಧಿಸಿದ ಯುದ್ಧಭೂಮಿಗಳಲ್ಲಿ 24 ಡಿವಿಷನ್ 7 ಕಾರ್ಯಾಚರಣೆಯನ್ನು ಅನುಮತಿಸುತ್ತದೆ. ಇದು ಅದ್ವಿತೀಯ ಕಾನ್ಫಿಗರೇಷನ್ ಅಥವಾ ಏವಿಯಾನಿಕ್ಸ್ ಸಿಸ್ಟಮ್ ಮೂಲಕ ವಾಯುಗಾಮಿ ಪ್ಲಾಟ್ಫಾರ್ಮ್ಗಳಿಗೆ ಸರಳವಾಗಿ ಸಂಯೋಜಿಸಬಹುದು ಮತ್ತು ಸರಳ ಬೆಂಕಿ ಮತ್ತು ಮರೆತುಬಿಡಿ ಮತ್ತು ಸ್ವಾಯತ್ತ ಕಾರ್ಯಾಚರಣೆಯೊಂದಿಗೆ ಕಾರ್ಯನಿರ್ವಹಿಸಲು ಸುಲಭವಾಗಿದೆ.
ಇದು ಮುಖ್ಯವಾಗಿ ಅದರ ಸೂಪರ್ಸಾನಿಕ್ ವೇಗ ಮತ್ತು ಅದರ ಯುದ್ಧ ಸಾಬೀತಾಗಿರುವ ಗೆನಸ್ ಆಂಟಿ ಜಾಮಿಂಗ್ ಸಿಸ್ಟಮ್, ಹಾಗೆಯೇ ಟರ್ಮಿನಲ್ ಪಥದ ಆಕಾರ ಮತ್ತು 90 ದಾಳಿಯ ಕೋನದಿಂದಾಗಿ ಅತಿ ಹೆಚ್ಚು ಮಿಷನ್ ಯಶಸ್ಸಿನ ಪ್ರಮಾಣವನ್ನು ಹೊಂದಿದೆ. ರಿಸೀವ್ಡ್ ಅಟ್ 10 hour 37 minute Thomas 10. ಪಂಚಪ್ರಧಾನರೆಂಬ ಮಂತ್ರಿಮಂಡಲ ಇವರ ಆಳ್ವಿಕೆಯಲ್ಲಿತ್ತು. ಎ. ದ್ವಾರಸಮುದ್ರದ ಹೊಯ್ಸಳರು, ಬಿ. ಮಾನ್ಯಖೇಡದ ರಾಷ್ಟ್ರಕೂಟರು, ಸಿ. ವಿಜಯನಗರದ ರಾಯರು, ಡಿ. ಬಾದಾಮಿಯ ಚಾಲುಕ್ಯರು. ಉತ್ತರ ಬಿ. ಮಾನ್ಯಖೇಡದ ರಾಷ್ಟ್ರಕೂಟರು. 11. ಯಾವ ಅರಸನನ್ನು ಅದಾರ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು? A. Cyrus, B. Darius, C. Xerxes, D. Alexander. ಉತ್ತರ ಬಿ. ಡೇರಿಯಸ್. 12. ಚಂದ್ರಗುಪ್ತ ಗುಪ್ತನನ್ನು ಕುರಿತು ಭಾರತದ ಈ ಹೊಸ ನಾಯಕನು ಚಂದ್ರಗುಪ್ತನೆಂಬ ಯುವಕ. ಇದನ್ನು ಹೇಳಿದವರು ಯಾರು? A. Justin, B. Plutarch, C. Nearchus, D. Onesicritus. ಉತ್ತರ ಎ. ಜಸ್ಟಿನ್ನ. 13. ಯಾವ ಕೃತಿಯಲ್ಲಿ ಚಂದ್ರಗುಪ್ತನನ್ನು ವೃಷಲ ಎಂಬ ಉಪನಾಮದಿಂದ ಸೂಚಿಸಲಾಗಿದೆ? A. Indica, B. Rajatarangini, C. Mudra Rakshasa, D. Arthashastra. ಉತ್ತರ ಸಿ. ಮುದ್ರಾರಾಕ್ಷಸ. ಇತಿಹಾಸದ ಬಾಂದಳದಲ್ಲಿ ಎಂದೋ ಮಿನುಗಿ ಅಂದೇ ಮಾಯವಾಗಿರುವ ಸಾವಿರಾರು ರಾಜಮಹಾರಾಜರುಗಳ ನಡುವೆ ಇಂದಿಗೂ ಬೆಳಗುತ್ತಿರುವ ಧ್ರುವತಾರೆ ಅಂದರೆ ಅಶೋಕ. ಈ ಮಾತನ್ನು ಹೇಳಿದವರು ಯಾರು? A. Megasthenes, B. H. C. Roy Chowdhury, C. H. G. Wells, D. R. C. Majumdar. ಉತ್ತರ ಸಿ. ಎಚ್. ಜಿ. ವೇಲ್ಸ್. 15. The royal Asiatic society ಸ್ಥಾಪಿಸಿದವರು ಯಾರು? A. Lord Cornwallis, B. Sir William Jones, C. Warren Hastings, D. Robert Clive. ಉತ್ತರ ಸಿ. ವಾರನ್ ಹೇಸ್ಟಿಂಗ್. 16. ಕಲ್ಕತ್ತಾದಲ್ಲಿ ಕೃಷಿ ಕಾಲೇಜು ಸ್ಥಾಪಿಸಿದವರು ಯಾರು? A. Robert Clive, B. Lord Hastings, C. Lord Canning, D. Lord Hardinge. ಉತ್ತರ ಬಿ. ಲಾರ್ಡ್ ಹೇಸ್ಟಿಂಗ್ಸ್. 17. ಖಾಯಂ ಜಮೀನ್ದಾರಿ ಪದ್ಧತಿ ಜಾರಿಗೆ ಬಂದ ಪ್ರಾಂತ್ಯಗಳು ಯಾವುವು? ಎ. ಬೆಂಗಾಲ್, ಬಿಹಾರ್, ಒರಿಸ್ಸಾ, ಉತ್ತರ ಕರ್ನಾಟಕ, ಮದ್ರಾಸ್ನ ಉತ್ತರ ಜಿಲ್ಲೆಗಳು. ಬಿ. ಮದ್ರಾಸ್, ಬೊಂಬಾಯಿ, ಅಸ್ಸಾಂ, ಕೊಡಗು. ಸಿ. ಗಂಗಾ ನದಿ ಬಯಲು ವಾಯುವ್ಯ ಪ್ರಾಂತ್ಯಗಳು, ಮಧ್ಯ ಭಾರತದ ಕೆಲವು ಭಾಗ, ಪಂಜಾಬ್, ಆಗ್ರಾ. ಡಿ. ಈ ಮೇಲಿನ ಎಲ್ಲವೂ. ಉತ್ತರ ಎ. ಬೆಂಗಾಲ್, ಬಿಹಾರ್, ಒರಿಸ್ಸಾ, ಉತ್ತರ ಕರ್ನಾಟಕ, ಮದ್ರಾಸ್ನ ಉತ್ತರ ಜಿಲ್ಲೆಗಳು. 18. ಬುದ್ಧನನ್ನು ತಥಾಗತನೆಂದು ಏಕೆ ಕರೆಯುತ್ತಾರೆ? ಎ. ಪೂರ್ಣ ಸತ್ಯವನ್ನು ಪಡೆದಿದ್ದರಿಂದ, ಬಿ. ಶಾಕ್ಯವಂಶಕ್ಕೆ ಸೇರಿದವನಾಗಿದ್ದರಿಂದ, ಸಿ. ಗೌತಮಿಯ ಪೋಷಣೆಯಲ್ಲಿ ಬೆಳೆದಿದ್ದರಿಂದ, ಡಿ. ಸುಖವನ್ನು ತ್ಯಾಗ ಮಾಡಿದ್ದರಿಂದ. ಉತ್ತರ ಎ. ಪೂರ್ಣ ಸತ್ಯವನ್ನು ಪಡೆದಿದ್ದರಿಂದ. 19. ಈ ಕೆಳಗಿನ ಯಾವುದು ಬುದ್ಧನ ಜೀವನ ವೃತ್ತಾಂತವನ್ನು ತಿಳಿಸುವುದಿಲ್ಲ? ಎ. ಲಲಿತ ವಿಸ್ತಾರ, ಬಿ. ಮಹಾವಸ್ತು, ಸಿ. ವಿಧಾನ ಕಥಡಿ, ಮಹಾವಂಶ. ಉತ್ತರ ಬಿ. ಮಹಾವಸ್ತು. 20. ಆಜೀವಿಕ ಪಂಥದ ಪ್ರತಿಪಾದಕರು ಯಾರು? A. Makkhali Gosalaputta, B. Mahakashyapa, C. Ajita Kesakambina, D. Makuta Kaccayana. ಉತ್ತರ ಎ. ಮಕ್ಕಲಿ ಗೋಸಲಪುತ್ತ. 21. ಜಗತ್ತಿನಲ್ಲೇ ಅತ್ಯಂತ ದೊಡ್ಡದಾದ ಬೊರೊಬೊದೂರ್ನ ಸ್ತೂಪವನ್ನು ಶೈಲೇಂದ್ರ ಅರಸನು ಈ ಕೆಳಗಿನ ಯಾವ ಸ್ಥಳದಲ್ಲಿ ನಿರ್ಮಿಸಿದರು?
ಎ ಜಾವಾ ಮಧ್ಯಭಾಗದಲ್ಲಿ, B Angkor Wat, C Rangoon, D Afghanistan. ಉತ್ತರ ಎ ಜಾವಾ ಮಧ್ಯಭಾಗದಲ್ಲಿ. 22. ಯಾವ ಶಿಲಾಯುಗವನ್ನು ಚಾಲ್ಕೋಲಿಥಿಕ್ ಶಿಲಾಯುಗ ಎಂದು ಕರೆಯುವರು? ಎ ತಾಮ್ರ ಶಿಲಾಯುಗ, ಬಿ ನವಶಿಲಾಯುಗ, ಸಿ ಕಂಚು ಶಿಲಾಯುಗ, ಡಿ ಪಿಡಬ್ಲ್ಯೂಜಿ ಶಿಲಾಯುಗ. ಉತ್ತರ ಎ ತಾಮ್ರ ಶಿಲಾಯುಗ. 23. ಪ್ರಪಂಚದಲ್ಲಿ ಮೊಟ್ಟಮೊದಲು ಹತ್ತಿಯನ್ನು ಬಳಸಿದ ಜನಾಂಗವು? ಎ ಸಿಂಧೂ ನಾಗರಿಕತೆಯ ಜನಾಂಗ, ಬಿ ಮೆಸೊಪಟೋಮಿಯಾ ನಾಗರಿಕತೆಯ ಜನಾಂಗ, ಸಿ ಮಾಯಾ ಜನಾಂಗ, ಡಿ ಈಜಿಪ್ಟ್ನ ನೈಲ್ ನಾಗರಿಕತೆಯ ಜನಾಂಗ. ಉತ್ತರ ಬಿ ಮೆಸೊಪಟೋಮಿಯಾ ನಾಗರಿಕತೆಯ ಜನಾಂಗ. 24. ಯಾವ ರಾಜ್ಯದಲ್ಲಿ ಬೌದ್ಧರ ಗುಹಾಲಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೊರೆಯುತ್ತವೆ? A Bihar, B Uttar Pradesh, C Maharashtra, D Andhra Pradesh. ಉತ್ತರ ಸಿ ಮಹಾರಾಷ್ಟ್ರ. 25. ಭಾರತದ ಪ್ರಥಮ ಸಂಸ್ಕೃತ ನಾಟಕಕಾರ ಯಾರು? A Bhasa, B Kalidasa, C Ashwaghosh, D Gunadhya. ಉತ್ತರ ಸಿ ಗುಣಾಢ್ಯ. ರಿಸೀವ್ಡ್ ಅಟ್ 10 ಅವರ್ 37 ಮಿನಿಟ್ ಭಮ.